ಕಳೆದ ಕೆಲವು ದಿನಗಳಿಂದ Dharmasthala ದಲ್ಲಿ ನಡೆಯುತ್ತಿದ್ದ ವಿಶೇಷ ತನಿಖಾ ತಂಡದ ತನಿಖೆಯನ್ನು ಮುಂದಿಟ್ಟುಕೊಂಡು Dharmasthala ಕ್ಷೇತ್ರ ಹಾಗೂ ಧರ್ಮಾಧಿಕಾರಿಗಳ ಬಗ್ಗೆ ನಮಗಿರುವ ಧಾರ್ಮಿಕ ಭಾವನೆಗಳಿಗೆ ಘಾಸಿ ಮಾಡುವ ಹಾಗೂ ಒಟ್ಟು ಸಮಾಜವನ್ನು ಒಡೆಯುವ ಪ್ರಯತ್ನಗಳನ್ನು ಮಾಡುತ್ತಿದ್ದಾರೆ. ಬೆಳ್ತಂಗಡಿ ತಾಲೂಕನ್ನು ಕೆಟ್ಟದಾಗಿ ಬಿಂಬಿಸುವ ಪ್ರಯತ್ನಗಳನ್ನು ಖಂಡಿಸಿ ತಾಲೂಕಿನ ಎಲ್ಲಾ ಸಮಾನ ಮನಸ್ಕರು ಸೇರಿ ಇಂದು ಬೆಳಗ್ಗೆ ಬೆಳ್ತಂಗಡಿ ಮಿನಿ ವಿಧಾನಸೌಧದ ಬಳಿ ಸೇರಿ ತಹಶೀಲ್ದಾರ್, ಪೊಲೀಸರು, ಎಸ್ಐಟಿಗೆ ಮನವಿಯನ್ನು ನೀಡಲಾಯಿತು. ಶಿವಪ್ರಸಾದ್ ಅಜಿಲ, ಯೋಗೀಶ್ ಕುಮಾರ್, ಕಾಸಿಂ ಮಲ್ಲಿಗೆಮನೆ, ಪ್ರತಾಪ ಸಿಂಹನಾಯಕ್, ಬಿಕೆ ಧನಂಜಯರಾವ್, ವಸಂತ ಸಾಲ್ಯನ್ ಕಾಪಿನಡ್ಕ, ವೆಂಕಟರಮಣ ಹೆಬ್ಬಾರ್, ಡಿಎ ರೆಹಮಾನ್, ಶಾರದಾ ರೈ, ಪೂರನ್ ವರ್ಮಾ, ಮೋಹನ್ ಕುಮಾರ್ ಉಜಿರೆ ಹಾಗೂ ಸುಬ್ರಹ್ಮಣ್ಯ ಇನ್ನಿತರ ಮುಖಂಡರು ಉಪಸ್ಥಿತರಿದ್ದರು.
ಇದು ಒಂದು ವೇಳೆ ಈ ತನಿಖೆಯಲ್ಲಿ ಅಂತಹ ಷಡ್ಯಂತ್ರದ ಫಲವಾಗಿ ಇದು ಆಗಿದೆ ಅಂತ ಹೇಳುವಂಥದ್ದು ಕಂಡು ಬರ್ತದೆ ಅಂತ ಹೇಳುವ ಧೈರ್ಯ ನಮಗಿದೆ. ಜೊತೆಗೆ ನಾವು ಅವತ್ತಿನಿಂದ ಇವತ್ತಿನವರೆಗೂ ನಂಬಿಕೊಂಡು ಬಂದಂತಹ ಅಣ್ಣಪ್ಪ ಮತ್ತು ಮಂಜುನಾಥ ಸ್ವಾಮಿ ಈ ತಾಲೂಕಿನ ರಕ್ಷಣೆಗಿದ್ದಾರೆ ಅಂತ ಹೇಳುವಂತಹ ಭರವಸೆಯು ನಮಗಿದೆ. ಈ ಎಲ್ಲ ಇದರ ಹಿಂದಿರುವಂತಹ ಈ ಕೇಂದ್ರದ ಮೇಲೆ ಮತ್ತು ಆ ಗೌರವಾನ್ವಿತ ವ್ಯಕ್ತಿಗಳ ಚಾರಿತ್ರ್ಯ ಹನನ ಜೊತೆಗೆ ಅವರಿಗೆ ಯಾರು ಅವರು ಇಂತಹ ವ್ಯಕ್ತಿ ಒಳ್ಳೆಯ ವ್ಯಕ್ತಿ ಮತ್ತು ಆ ಕೇಂದ್ರದಲ್ಲಿ ಯಾವುದೇ ತಪ್ಪಾಗಲಿಲ್ಲ ಅಂತ ಯಾರಾದರೂ ಹೇಳಿದರೆ ಅಂತಹ ಎಲ್ಲ ವ್ಯಕ್ತಿಗಳ ಚಾರಿತ್ರ್ಯ ಹನನ ಮಾಡುವ ಮೂಲಕ ಅವರನ್ನು ಬೆದರಿಕೆಯ ಮೂಲಕ ಬಾಯಿ ಮುಚ್ಚಿಸುವಂತಹ ವ್ಯವಸ್ಥೆ ತಾಲೂಕಿನಲ್ಲಿ ನಡೆಯುತ್ತಾ ಇದೆ, ತಾಲೂಕಿನಲ್ಲಿ ಬೇರೆ ಕಡೆಗೂ ನಡೆಯುತ್ತಾ ಇದೆ.